Hi all my family. ಇವತ್ತು ನಾನು ಸಂಕ್ರಾಂತಿಯ ಒಂದು ಲೋಗನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬೆಳಿಗ್ಗೆ ಮುದ್ದು ಎದ್ಕೊಂಡು ಒಂದು ಚಿಕ್ಕ ಗಾಯ ಮಾಡ್ಕೊಂಬಿಟ್ಟ, ಅದನ್ನೇ ತೋರಿಸ್ತಾ ಇದ್ದಾನೆ. ಅಣ್ಣನಿಗಂತೂ ಎರಡೆರಡು ಸಲ ತೋರಿಸಿದ್ದೇ ತೋರಿಸಿದ್ದು. ಅವನು ಅಲ್ಲಿ ಟ್ಯಾಕ್ಟ್ರ್ ಹತ್ರ ಏನೋ ಹೋದ ಅನಿಸುತ್ತೆ, ಅಲ್ಲೇನೋ ಗೀರ್ಕೊಂಬಿಟ್ಟಿದ್ದಾನೆ ಚಿಕ್ಕದಾಗಿ. ಅಣ್ಣ ಅಣ್ಣ ಅಂತ ಕೂಗ್ತಾ ಇದ್ದಾನೆ. ಸೊ ಸಂಕ್ರಾಂತಿ ಹಬ್ಬದ ಒಂದು ವಿಶೇಷ ಲೋಗನ್ನು ಮಾಡೋಣ ಅಂತ ಇವತ್ತು ಮಾಡ್ತಾ ಇದ್ದೀನಿ. ಈ ವರ್ಷದ ಮೊದಲನೇ ಹಬ್ಬ ಅಲ್ವಾ. ಇವತ್ತು ಪ್ಲ್ಯಾನಿಂಗ್ ಏನಪ್ಪ ಅಂದರೆ ಸಿಂಪಲಾಗಿ ಪೊಂಗಲ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಜೊತೆಗೆ ಮುದ್ದುಗ ಒಂದು ಏನಾದರೂ ಫೋಟೋಶೂಟ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ನೋಡೋಣ ಏನಾಗುತ್ತೆ ಅಂತ. ಹಾಗೆ ಮುದ್ದು ಎಲ್ರಿಗೂ ಪಾಪ ತೋರಿಸ್ತಾ ಇದ್ದಾನೆ. ವೇಣು ಒಬ್ಬನು ಇಲ್ಲಾಗಿದ್ದ ಅನಿಸುತ್ತೆ. ಎಣ್ಣೆ ಎಲ್ಲ ಹಾಕಿ ಅವನಿಗೆ ಸ್ವಲ್ಪ ಸಮಾಧಾನ ಮಾಡಿದೆ. ಹುಬ್ಬ ಹುಬ್ಬ ಅಮ್ಮ ಅಂತ ಇದ್ದ. ಅಯ್ಯೋ ಸಖತ್ ರಾತೆ ಕೊಡ್ತಾನೆ ಇದೆ. ಮತ್ತೆ ಅಣ್ಣನಿದ್ದಲ್ಲಿ ತೋರ್ಸೋಕೆ ಕೊಡೋದ. ಸೊ ಇವಾಗ ನಂದು ಮನೆಯೆಲ್ಲ ಕ್ಲೀನ್ ಆಯಿತು, ರಂಗೋಲಿ ಎಲ್ಲ ಹಾಕಾಯಿತು. ಇವಾಗ ಅಡುಗೆ ಮನೆಗೆ ಬಂದಿದ್ದೀನಿ. ಅಡುಗೆದು ಕೆಲಸ ಶುರು ಮಾಡೋಣ ಅಂತ ಹೇಳಿ ಮುದ್ದನ್ನ ಮಲಗಿಸ್ಕೊಂಡೆ. ಇಷ್ಟೊತ್ತು ಸ್ನಾನ ಮಾಡಿಸ್ಬಿಟ್ಟು ಮಲಗಿಸಿದ್ದೀನಿ. ಅವನಿಗೆ ಸ್ವಲ್ಪ ಕೋಲ್ಡ್ ಆಗಿದೆ, ಮೋಸ್ಟ್ಲಿ ಬೇಗ ಎದ್ದೇಳ್ತಾನೆ ಅನಿಸುತ್ತೆ. ಇವಾಗ ನಾನು ಪೊಂಗಲ್ ರೆಡಿ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ಪೊಂಗಲನ್ನ ಒಂದು ಸ್ವಲ್ಪ ಏನು ಡಿಫ್ರೆಂಟಾಗಿ ನನ್ನದೇ ಆದ ಒಂದು ಸ್ಟೈಲಲ್ಲಿ ಮಾಡ್ತಾಯಿದ್ದೀನಿ. ಟೇಸ್ಟ್ ಹೇಗೆ ಬರುತ್ತೆ ಅಂತ ನೋಡೋಣ. ಸೇಮ್ ಹೆಸರುಬೇಳೆ ಮತ್ತು ಅಕ್ಕಿನೆಲ್ಲ ಹಾಕಿಬಿಟ್ಟೆ ಮಾಡ್ತಾಯಿದ್ದೀನಿ. ಬಟ್ ಇಲ್ಲಿ ಹೆಸರುಬೇಳೆನ ಹುರ್ಕೊಳ್ತಾ ಇದ್ದೀನಿ ನಾನು. ಇದನ್ನು ಸ್ವಲ್ಪ ವಾಶ್ ಮಾಡೇ ಹಾಕೋಣ ಅಂತ ಎಲ್ಲ ಅಕ್ಕಿ ಮತ್ತು ಹೆಸರುಬೇಳೆ ಎರಡನ್ನೂ ವಾಶ್ ಮಾಡಿ ಹುರ್ಕೊಳ್ತಾ ಇದ್ದೀನಿ ಮೊದಲನೇದಾಗಿ. ಹಾಗೆ ಮುದ್ದು ನಾನು ಅಂದ್ಕೊಂಡಿದ್ದೆ ಎದ್ದು ಹೇಳ್ತಾನೆ ಅಂತ ಹೇಳಿ ನನ್ನ ಹೆಸರುಬೇಳೆನ ಹುರಿಯೋಕೆ ಅಂತ ಹಾಕ್ತಾಯಿದ್ದೀನಿ ಬಾಣಲಿಗೆ. ಅಷ್ಟೊತ್ತಿಗೆ ಎದ್ಬಿಟ್ಟ. ಹಾಗೆ ಅವನ ಎತ್ಕೊಬಂದು ಅಲ್ಲಿ ಕೂರಿಸಿ ಸಮಾಧಾನ ಮಾಡಿಸಿ ಇವಾಗ ನಾನು ಕೆಲಸ ಶುರು ಮಾಡಿದ್ದೀನಿ. ಅದೇ ರೀತಿ ನಾನು ಹೇರ್ ಕಟಿಂಗ್ ಕೂಡ ಮಾಡಿಸಿದ್ದೀನಿ. ಒಂದು ಚಿಕ್ಕ ಹರಕೆ ಇತ್ತು ನಂದು, ಸೊ ಹಾಗಾಗಿ ನಾನು ಹೇರ್ ಕಟಿಂಗ್ ಮಾಡಿಸಿಲ್ಲಾಗಿದ್ದೆ. ಒಂದು ಮೂ ತ್ರೀ ಇಯರ್ಸ್ ಆಗಿತ್ತು ಅನ್ಕೋತೀನಿ. ಧರ್ಮಸ್ಥಳಕ್ಕೆ ಹೋಗಿ ಪಂಚಮುಡಿ ಕೊಡಬೇಕು ಅಂತ ಅಂದ್ಕೊಂಡಿದ್ದೆ, ಅದು ಕೂಡ ಕೊಟ್ಟು ಬಂದೆ. ನಾನು ಅದನ್ನು ಲೋಗ್ ಮಾಡಿಲ್ಲ, ನನಗೆ ಸ್ವಲ್ಪ ಏನು ಗಡ್ಬಿಡಿ ಗಡ್ಬಿಡಿ ಆಯಿತು ಅಲ್ಲಿ. ಬೆಳಿಗ್ಗೆ ಹೋಗಿ ಸಂಜೆ ಬಂದ್ವಿ. ಮತ್ತು ನಮ್ಮ ತಾಯಿ ಮನೆ ಕಡೆಯಿಂದ ಕೂಡ ಬಂದಿದ್ದರು. ಸ್ವಲ್ಪ ಕಷ್ಟ ಆಯಿತು ನಂಗೆ ಅಲ್ಲಿ ಕ್ಯಾಮ್ರಾ ಎಲ್ಲ ಹಿಡ್ಕೊಳೋಕ್ಕೆ, ಏನೂ ಲೋಗೆ ಮಾಡಿಲ್ಲ ನಾನು. ಹಾಗೆ ಇವನು ಇವಾಗ ಕುತ್ಕೊಂಡಿದ್ದಾನೆ. ಈಗ ಅಕ್ಕಿನ ಫ್ರೈ ಮಾಡ್ಕೋತಾ ಇದ್ದೀನಿ. ಹೆಸರುಬೇಳೆ ಮತ್ತು ಅಕ್ಕಿಯನ್ನು ಎರಡನ್ನೂ ಫ್ರೈ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಮದ್ಗಾನ ಅಥವಾ ಕಿಚಡಿ ಅಂತ ಹೇಳ್ತಾರೆ ಇದಕ್ಕೆ, ಹಾಗೆ ಪೊಂಗಲ್ ಅಂತ ಕೂಡ ಕರೀತಾರೆ. ಇದನ್ನು ಮಾಡುವಾಗ ಒಂದು ವಿಶೇಷವಾದ ನಿಯಮವನ್ನು ನಾವು ಪಾಲನೆ ಮಾಡಬೇಕು. ಅದೇನಂತ ಹೇಳ್ತೀನಿ ಮುಂದೆ. ಇವಾಗ ಇದು ಏನಾಗಿದೆ, ಫ್ರೈ ಆಗಿದೆ. ಇದನ್ನು ಈಗ ಆರೋಕೆ ಬಿಟ್ಟಿದ್ದೀನಿ. ಇದನ್ನು ಪೌಡ್ರ್ ಮಾಡ್ಕೋಬೇಕು. ಪೌಡರ್ ಅಂದರೆ ತರಿ ತರಿಯಾಗಿ, ಅಂದರೆ ಎರಡು ಭಾಗ ಆದರೆ ಸಾಕೇನೋ ಅಷ್ಟು ಪೌಡ್ರ್ ಮಾಡ್ಕೋಬೇಕು ಅಷ್ಟೇ. ಏನು ನಿಯಮ ಅಂತ ಅಂದರೆ, ಇದರಲ್ಲಿ ನಾವು ಹೆಸರುಬೇಳೆ ಮತ್ತು ಅಕ್ಕಿಯನ್ನು ಏನು ತಗೊಳ್ತೀವಿ ಪ್ರಮಾಣ, ಅದು ಹೆಸರುಬೇಳೆ ಜಾಸ್ತಿ ಇರಬೇಕು. ಅಂದರೆ ಒಂದು ಕಪ್ಪು ಹೆಸರುಬೇಳೆ ಇದ್ದರೆ ಮುಕ್ಕಾಲು ಕಪ್ಪು ಅಕ್ಕಿ ಇರಬೇಕು. ಈ ಪ್ರಮಾಣದಲ್ಲಿ ಮದ್ಗಾನ ಅಥವಾ ಕಿಚಡಿ ಮಾಡೋಕ್ಕೆ ತಗೋಬೇಕಾಗತ್ತೆ. ಇದು ಯಾಕೆ ಅಂತ ಅಂದರೆ ಇದರಲ್ಲಿ ಮೂರು ಥರದ್ದು ವಿಭಾಗ ಮಾಡ್ತಾರೆ.
ಇದರಲ್ಲಿ ಉತ್ತಮ, ಮಧ್ಯಮ ಮತ್ತು ಅಧಮ ಅಂತ ಮೂರು ಭಾಗ ಆಗುತ್ತೆ. ಅಂದರೆ ಹೆಸರುಬೇಳೆಯನ್ನು ಜಾಸ್ತಿ ತೊಗೊಂಡು ಅಕ್ಕಿ ಸ್ವಲ್ಪ ಮುಕ್ಕಾಲು ಪ್ರಮಾಣದಲ್ಲಿ ತೊಗೊಂಡ್ರೆ ಅದು ಉತ್ತಮ, ಹಾಗೆ ಎರಡು ಸಮ ಪ್ರಮಾಣದಲ್ಲಿ ತಗೊಂಡ್ರೆ ಮಧ್ಯಮ, ಇನ್ನು ಅಕ್ಕಿ ಜಾಸ್ತಿಯಾಗಿ ಹೆಸರುಬೇಳೆ ಕಡಿಮೆ ಮಾಡಿಬಿಟ್ರೆ ಅದು ಅಧಮ ಅಂತ ಕರೀತಾರೆ. ಆ ರೀತಿಯಾಗಿ ಮಾಡಬಾರ್ದು. ಉತ್ತಮ ಅಂತ ಅಂದರೆ ಹೆಸರುಬೇಳೆನ ಜಾಸ್ತಿ ಇರಬೇಕು, ಅಕ್ಕಿ ಕಡಿಮೆ ಹಾಕಬೇಕಾಗತ್ತೆ. ಈಗ ವಿಷ್ಣುವಿಗೆ ಧನುರ್ಮಾಸದಲ್ಲಿ ಏನು ನಾವು ಮಾಡ್ತೀವಲ್ವ, ಪೊಂಗಲ್ ಇರ್ಬೋದು ಅಥವಾ ಕಿಚಡಿ ಅಂತ ಏನು ಮಾಡ್ತೀವಿ, ಆ ಒಂದು ವಿಶೇಷ ನೈವೇದ್ಯ ಹೆಸರುಬೇಳೆ ಜಾಸ್ತಿಯಾಗಿರಬೇಕು ಅಂತ ಒಂದು ಶಾಸ್ತ್ರ ಇದೆ. ಸೊ ಈ ರೀತಿ ಮಾಹಿತಿಯನ್ನು ನನ್ನ ಇನ್ಫೋಸಿಸ್ ಅಂತ ಇನ್ನೊಂದು ಯೂಟ್ಯೂಬ್ ಚಾನಲ್ ಇದೆ, ಆ ಚಾನಲನ್ನು ನಾನು ಯಾವಾಗಲೂ ಶೇರ್ ಮಾಡ್ತಾ ಇರ್ತೀನಿ. ಡಿಸ್ಕ್ರಿಪ್ಷನಲ್ಲಿ ಇನ್ನೂ ಕೆಲವೊಂದಿಷ್ಟು ಚಾನಲ್ಗಳ ಲಿಂಕ್ ಇದೆ, ಆ ಚಾನಲ್ಗೂ ಕೂಡ ಸಪೋರ್ಟ್ ಮಾಡಿ. ಇವಾಗ ನಾನು ಈ ಹುರಿದಿಟ್ಟಿದ್ದಂತಹ ಏನು ಪುಡಿ ಮಾಡ್ಕೊಂಡಿದ್ದಲ್ವ, ಅದನ್ನು ಕುಕ್ಕರಲ್ಲಿ ಒಂದು ವಿಷಲ್ ಬರೋ ತನಕ ಬೇಯಿಸ್ಕೊಬಿಡ್ತೀನಿ, ಸ್ವಲ್ಪ ಬೇಗ ಆಗಲಿ ಅಂತ ಹೇಳಿ. ಇವಾಗ ಚೆನ್ನಾಗಿ ಬೆಂದಿದೆ. ಮಧ್ಯೆ ನಾನು ಅದು ಆರ್ತಾ ಇದೆ. ಹಾಗೆ ಇಲ್ಲಿ ತರಕಾರಿನೆಲ್ಲ ಕಟ್ ಮಾಡ್ಕೋತಾ ಇದ್ದೀನಿ. ಸಾಂಬಾರು ಮಾಡಬೇಕಲ್ವ, ಅನ್ನಕ್ಕೆ ಆ ಕಡೆ ಇಟ್ಕೊಂಡಿದ್ದೀನಿ. ಸೊ ಮಧ್ಯೆ ಮಧ್ಯೆ ಮುದ್ದು ಅಳ್ತಾ ಇದ್ದ, ಆನಂತರ ಪೃಥ್ವಿ ಇದ್ದ ಅಲ್ವಾ, ಹಾಗಾಗಿ ಅವರಿಬ್ಬರು ಆಟ ಆಡ್ಕೋತಾ ಇದ್ದರು. ನಾನು ಮಧ್ಯೆ ಈ ಕಡೆ ಕೆಲಸ ಮಾಡ್ಕೊಳ್ತಾ ಇದ್ದೆ. ಅಣ್ಣನ ಜೊತೆ ಅಂತೂ ತುಂಬ ಆಟ ಆಡ್ತಾನೆ ಅವನು. ಅವನಿಗೂ ಹಾಗೆ ಓದೋಕ್ಕೆ ಕೊಡಲ್ಲ. ನೈಟ್ ಅಂತೂ ಅವ್ನು ಬರ್ಕೋಬೇಕು ಅಂದರೆ ಹರಸಾಹಸ ಮಾಡಬೇಕು. ಇವನು ಹೋಗಿ ಅವನ ಪೆನ್ನನ್ನು ಕಿತ್ಕೊಳ್ಳೋದು, ನೋಟ್ಬುಕ್ ಎಳೆಯೋದು, ಈ ರೀತಿ ಎಲ್ಲ ಕಾಟ ಕೊಡ್ತಾ ಇರ್ತಾನೆ. ಒಂದೊಂದು ಸಲ ಏನನ್ಸುತ್ತೆ ಅಂದರೆ ಯಾವಾಗ ದೊಡ್ಡಾಗ್ತಾನಪ್ಪ ಅನಿಸ್ಬಿಡತ್ತೆ. ಬಟ್ ಕೆಲವೊಮ್ಮೆ ಫ್ರೀ ಇದ್ದಾಗ ಅವನ ಚೈಲ್ಡ್ಹುಡ್ ಏನು ಅವನ ತುಂಟಾಟ ಅದನ್ನೆಲ್ಲ ನೋಡೋದೇ ಒಂದು ಖುಷಿ ಅನಿಸ್ಬಿಡತ್ತೆ. ಅವನ ಆಟ ಇರ್ಬೋದು, ಅವನ ನಗು ಇರ್ಬೋದು, ಅವನ ಮಣ್ಣು ಮಣ್ಣು ತಿಂತಾನೆ ತುಂಬಾ. ನನಗದೊಂದು ಟೆನ್ಷನ್ ಆಗಿದೆ, ಮಣ್ಣು ತಿನ್ನೋದು, ಕಲ್ಲು ತಿನ್ನೋದು, ಅಬ್ಬಾ ಬಾ ಅವನ ಕೀಟ್ಲೆ ಒಂದೆರಡಲ್ಲ. ಈಗ ಪಲ್ಯ ಮಾಡೋಣ ಅಂತ ಇಲ್ಲೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಬೀನ್ಸ್ ಪಲ್ಯ ಮಾಡ್ತಾಯಿದ್ದೀನಿ, ಹಾಗೆ ಟೊಮೆಟೊ ತಿಳಿ ಸಾರು ಮಾಡ್ತಾಯಿದ್ದೀನಿ. ಬೋಂಡ ಮಾಡಬೇಕಂತ ಕೇಳಿದೆ, ಬಟ್ ವೇಣುನೂ ಬೇಡ ಅಂದ, ಪೃಥ್ವಿನೂ ಬೇಡ ಅಂತ ಅಂದರು. ಸಿಂಪಲ್ಲಾಗಿ ಏನಾದರೂ ಅಡುಗೆ ಮಾಡಿ ಸಾಕು ಅಂತ ಅಂದರು. ಇನ್ನು ಇದಕ್ಕೆ ಈಗ ಪೊಂಗಲಿಗೆ ಮತ್ತೆ ರೆಡಿ ಮಾಡ್ಕೋತಾ ಇದ್ದೀನಿ. ಈಗ ತುಪ್ಪದಲ್ಲಿ ಫಸ್ಟು ಗೋಡಂಬಿ ಮತ್ತು ದ್ರಾಕ್ಷಿಯನ್ನು ಹುರ್ಕೊಳ್ತಾ ಇದ್ದೀನಿ. ತುಂಬ ಬೇಗನೆ ಆಗತ್ತೆ ಇದು. ನಾ ಮಧ್ಯ ಬೇರೆ ಬೇರೆ ಅಡುಗೆ ಮತ್ತು ನನ್ನ ಮಾತು ಎಲ್ಲ ಬಂತಲ್ವ, ಹಾಗಾಗಿ ಸ್ವಲ್ಪ ಲೇಟ್ ಏನೋ ಅನ್ನಿಸ್ಬೋದು ನಿಮಗೆ, ಬಟ್ ಬೇಗ ಆಗತ್ತೆ ಈ ಅಡುಗೆ. ಈಗ ತುಪ್ಪದಲ್ಲಿ ನಾನು ಫಸ್ಟು ದ್ರಾಕ್ಷಿ ಮತ್ತು ಗೋಡಂಬಿನ ಚೆನ್ನಾಗಿ ಹುರಿದ್ಬಿಟ್ಟು ಸೈಡಿಗೆ ಎತ್ತಿಟ್ಕೊಬಿಡ್ತಾ ಇದ್ದೀನಿ. ಅದೇನೋ ಗೊತ್ತಿಲ್ಲಪ್ಪ, ಸ್ವೀಟ್ ಅಂತ ಅಂದರೆ ತುಪ್ಪ, ಗೋಡಂಬಿ, ದ್ರಾಕ್ಷಿ ಇರಲೇಬೇಕು ಅಲ್ವಾ. ಸಾಮಾನ್ಯವಾಗಿ ಹಾಕದೇ ಇರುವಂಥದ್ದು ಯಾವುದಕ್ಕೂ ಇಲ್ಲ ಅನಿಸುತ್ತೆ. ಅಂದರೆ ಐಸ್ ಕ್ರೀಮು ಮತ್ತು ಬೇರೆ ಎಲ್ಲ ಬಿಟ್ಟು ಈ ರೀತಿ ಸ್ವೀಟ್ಸ್ ಮಾಡುವಾಗ ಪಾಯಸ ಮತ್ತು ಹಲ್ವಾ ಈ ಥರ ಮಾಡುವಾಗ ಗೋಡಂಬಿ ದ್ರಾಕ್ಷಿ ಸಿಕ್ಕಿದಷ್ಟು ಚೆಂದ. ನಮ್ಮನೇಲಂತೂ ನಂಬ್ತಿರೋ ಇಲ್ವೋ, ವೇಣುನೇ ಚಿಕ್ಕ ಮಕ್ಕಳ ಥರ ಗೋಡಂಬಿನ ಹುಡುಕ್ತಾ ಇರ್ತಾನೆ, ಯಾವುದ್ರಲ್ಲಿದೆ ಎಲ್ಲಿದೆ ಅಂತ ಹೇಳಿ. ಇವಾಗ ಈ ತುಪ್ಪಕ್ಕೆ ನಾನು ಗೋಡಂಬಿ ದ್ರಾಕ್ಷಿ ಎಲ್ಲ ಹುರಿದು ಸೈಡಿಗೆ ಎತ್ತಿಟ್ಕೊಂಡೆ. ಅದಕ್ಕೆ ಇವಾಗ ನಾನು ಈ ಬೇಯಿಸಿದಂತಹ ಅದು ಹೆಸರುಕಾಳು ಅಕ್ಕಿ ಇತ್ತಲ್ವ, ಅದನ್ನು ಹಾಕಿಬಿಟ್ಟು ನಂತರ ಒಂದು ಲೋಟ ಹಾಲು ಹಾಕ್ತಾಯಿದ್ದೀನಿ. ನಂತರ ಮತ್ತೆ ಇನ್ನೂ ಒಂದೂವರೆ ಲೋಟ ನೀರು ಹಾಕ್ತಾಯಿದ್ದೀನಿ. ಆನಂತರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಸ್ವಲ್ಪನೂ ಗಂಟು ಅದೇನು ಬರದೇ ಇರೋ ರೀತಿ, ಗಂಟೇನು ಬರಲ್ಲ, ಆದರೂ ಅದು ಮೆಲ್ಟ್ ಆದ ರೀತಿ ಇದೆಯಲ್ಲ, ಅದಕ್ಕೆ ಹೇಳಿದೆ. ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿಬಿಡಬೇಕು. ಆನಂತರ ಇದನ್ನು ಒಂದು ಸ್ವಲ್ಪ ಐದು ನಿಮಿಷದ ತನಕ ಕುದಿಸ್ಬೇಕು. ಇದರಲ್ಲೇ ಕುದಿಸಾದ ನಂತರ ಇದಕ್ಕೆ ಬೆಲ್ಲ ಮತ್ತು ಸಕ್ಕರೆ, ಏಲಕ್ಕಿ ಪುಡಿ ಮತ್ತು ಹುರಿದಿಟ್ಕೊಂಡಂತಹ ಗೋಡಂಬಿ ದ್ರಾಕ್ಷಿ ಇದನ್ನು ಸೇರಿಸಿ ಮತ್ತೆ ಒಂದು ಐದು ನಿಮಿಷ ಇದನ್ನು ಅದರಲ್ಲೇ ಬೇಯಿಸಬೇಕು. ಅಂದರೆ ಆ ಬೆಲ್ಲ ಸಕ್ಕರೆ ಎಲ್ಲ ಕರಗಬೇಕು, ಜೊತೆಗೆ ಅದರಲ್ಲಿ ಒಂದು ಐದು ನಿಮಿಷ ಬೇಯಬೇಕು. ಈ ಒಂದು ಹದಕ್ಕೆ ನಾನು ಮಾಡ್ಕೊಂಡಿದ್ದೀನಿ. ಹಾಲನ್ನು ಹಾಕಲೇಬೇಕು, ಯಾಕಂದರೆ ಒಂದು ಒಳ್ಳೆ ಟೇಸ್ಟ್ ಕೊಡುತ್ತೆ. ನಾನು ಆಗಲೇ ಹೇಳಿದೆ ಅಲ್ವಾ, ನನ್ನದೇ ಒಂದು ಸ್ಟೈಲಲ್ಲಿ ಮಾಡ್ತಾಯಿದ್ದೀನಿ ಅಂತ ಹೇಳಿ. ನನ್ನ ಪ್ರಕಾರ ಇದು ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು. ಬಟ್ ಫೈನಲ್ ರಿಸಲ್ಟ್ ಕೂಡ ಚೆನ್ನಾಗೇ ಬಂತು. ತಿಂದಮೇಲೆ ಎಲ್ಲರೂ ಹೇಳಿದ್ರು ತುಂಬ ಚೆನ್ನಾಗಿದೆ ಅಂತ ಹೇಳಿ. ಇದು ಆರಿದ ಮೇಲೆ ಫುಲ್ ದಪ್ಪ ಆಗಿಬಿಡುತ್ತೆ. ಹಾಗಾಗಿ ಈ ಪಾಯಸದ ರೀತಿ ಇಷ್ಟು ಇದ್ದರೆ ಸಾಕು. ಈಗ ಇದನ್ನು ಕುದಿಸ್ತೀನಿ. ಕುದ್ದಿದ ಮೇಲೆ ನೋಡಿ ಇಷ್ಟು ಬಂದಿದೆ ಇದು. ಇವಾಗ ಒಮ್ಮೆ ನಿಮಗೇನಾದರೂ ಮಿಸ್ಟೇಕ್ ಆಗಿ ತೆಳುವಾಯಿತು ಅಂತ ಅಂದರೆ ಸ್ವಲ್ಪ ಉಪ್ಪಿಟ್ಟು ರವೆ ಇರುತ್ತಲ್ವ, ಅದನ್ನು ಹಾಗೆ ಫ್ರೈ ಮಾಡಿಬಿಟ್ಟು ಒಂದು ಸ್ವಲ್ಪ ಒಂದೆರಡರಿಂದ ಮೂರು ಸ್ಪೂನು ನೋಡಿಕೊಂಡು ಹಾಕ್ಕೊಂಡು ಆನಂತರ ಅದನ್ನು ಕುದಿಸಿ ಸರಿಯಾಗಿಬಿಡತ್ತೆ. ಇವಾಗ ಸಾಂಬಾರಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಗ್ಗರಣೆ ಎಲ್ಲ ಕೊಟ್ಟಾಯಿತು. ಮಕ್ಕಳಿಗೆಲ್ಲ ಊಟ ಬಡಿಸ್ತಾ ಇದ್ದೀನಿ. ವೇಣು ಇಲ್ಲ, ಅವರು ಶಿವಮೊಗ್ಗಕ್ಕೆ ಸ್ವಲ್ಪ ಬೇರೆ ಕೆಲಸದ ಮೇಲೆ ಹೋದರು. ಆನಂತರ ಅವನಿಗೆ ಪೊಂಗಲ್ ಕೊಟ್ಟೆ, ಪೊಂಗಲ್ ಕೊ ತಿಂದ್ಕೊಂಡು ಹಾಗೆ ಹೋದ. ಫಸ್ಟ್ ಟೇಸ್ಟ್ ನೋಡಿದವ್ರು ಅವನೇ, ಚೆನ್ನಾಗಿದೆ ಅಂತ ಹೇಳ್ದ. ಹಾಗೆ ಮಕ್ಕಳಿಗೆಲ್ಲ ಊಟ ಬಡಿಸ್ಬಿಟ್ಟು ನಂತರ ಸಂಜೆ ಟೈಮಲ್ಲಿ ಮಾಡೋಣ ಫೋಟೋಶೂಟ್ ಅಂದ್ಕೊಂಡೆ. ಅವನಿಗೆ ಬೇರೆ ಕೋಲ್ಡ್ ಆಗಿತ್ತು, ಅವನು ಹೇಗೆ ಇದು ಮಾಡ್ತಾನೋ ಅಂತ ಅನ್ಕೋತಾ ಇದ್ದೆ. ಸಂಜೆ ಟೈಮಲ್ಲಿ ಸ್ವಲ್ಪ ಆ್ಯಕ್ಟಿವ್ ಆದ ರಾಮು, ಹಾಗಾಗಿ ಮತ್ತು ಸಂಜೆ ಮಾಡೋಣ ಅಂತ ರೆಡಿ ಮಾಡಿಕೊಂಡೆ. ಏನು ಸಿಂಪಲಾಗಿ ಮಾಡಿದ್ದೀನಿ. ಅವನಿಗೊಂದು ಸ್ವಲ್ಪ ವೈಟ್ ಟವೆಲನ್ನು ಈ ರೀತಿ ಹಾಕಿಬಿಟ್ಟು ಕಚ್ಚೆ ರೀತಿ ಅವನಿಗೆ ಉಡಿಸ್ಬಿಟ್ಟು ನಂತರ ಒಂದು ತಲೆಗೆ ಇದು ಹಾಕಿ, ಯಾಕಂದರೆ ಅವನು ಇಟ್ಕೊಳ್ಳಲ್ಲ, ತೆಗೆದು ತೆಗೆದು ಎಸಿತಾನೆ, ಅವನನ್ನು ಮೇಂಟೈನ್ ಮಾಡೋದೇ ಕಷ್ಟ. ಅಂತೂ ಹೇಗೇಗೋ ಮಾಡಿ ನಾನು ಮತ್ತು ಪೃಥ್ವಿ ಸೇರಿಬಿಟ್ಟು ಸ್ವಲ್ಪ ಶೂಟಿಂಗ್ ಮಾಡಿದ್ವಿ. ಇದು ರೀಲ್ಸಿಗೆ ನಾನು ಅಪ್ಲೋಡ್ ಮಾಡಬೇಕು, ಇನ್ನೂ ಎಡಿಟಿಂಗ್ ಮಾಡಿಲ್ಲ. ನನಗೊಂದು ಕ್ವಶನ್ ಇದೆ, ನಿಮ್ಮ ಹತ್ರ ಕೇಳ್ತಾ ಇದ್ದೀನಿ. ಈ ಒಂದು ಇದಕ್ಕೆ ಯಾವುದು ಹಾಡು ಸೂಟ್ ಆಗ್ಬೋದು, ನಿಮ್ಮ ಅನಿಸಿಕೆನ ನನಗೆ ಕಮೆಂಟ್ ಮಾಡಿ ಅಥವಾ ಮೆಸೇಜ್ ಮಾಡಿ ತಿಳಿಸಿ. ನನಗೆ ಪುಟ್ನಂಜ song ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ನಿಮಗೇನಾದರೂ ಬೇರೆ ಐಡಿಯಾ ಇತ್ತು ಅಂದರೆ ನನಗೆ ಕಮೆಂಟ್ ಮಾಡಿ. ಇದ್ರದ್ದು ಒಂದು ರೀಲ್ ಈಗಾಗಲೇ ಅಪ್ಲೋಡ್ ಮಾಡಿದ್ದೀನಿ, ಇನ್ನೂ ಸ್ವಲ್ಪ ಎಡಿಟಿಂಗ್ ಮಾಡಿ ಕೆಲವೊಂದಿಷ್ಟು ರೀಲನ್ನು ಅಪ್ಲೋಡ್ ಮಾಡಬೇಕು. ಮುದ್ದು ಅಕೌಂಟ್ ಕೂಡ ಇದೆ ಇನ್ಸ್ಟಾದಲ್ಲಿ, ಹಾಗೆ ನಂದು ಕೂಡ VenuJyoti ಅಂತ ಅಕೌಂಟ್ ಇದೆ, ಅದೆರಡರಲ್ಲೂ ಸಿಗತ್ತೆ. ನೀವು ಇನ್ಸ್ಟಾದಲ್ಲಿ ಫಾಲೋ ಆದರೆ ನಿಮಗೆ ಗೊತ್ತಾಗತ್ತೆ. ಓಕೆ, ಹಾಗಾದರೆ ಕಮೆಂಟ್ ಮಾಡ್ತೀರಲ್ವ? ಇನ್ನೊಂದು ವ್ಲಾಗಲ್ಲಿ ಸಿಗೋಣ. ಬಾಯ್ ಬಾಯ್.